ಐತಿಹಾಸಿಕ ಲಕ್ಕುಂಡಿ ಲಕ್ಕುಂಡಿಯಲ್ಲಿ ಸಾಕಷ್ಟು ಸಿರಿ ಸಂಪತ್ತಿದೆ. ಆ ಸಂಪತ್ತನ್ನು ಇಲ್ಲಿನ ಸರ್ಪಗಳು ಕಾಯ್ತವೆ ಅನ್ನೋ ಚರ್ಚೆ ಈಗ ಸಾಕಷ್ಟು ಜೋರಾಗಿ ನಡೆದಿದೆ. ಈ ನಡುವೆ ಈಗ ಜೈನ ಟೆಂಪಲ್ಗಳು ಏನಿದ್ದು ಈ ಒಂದು ಭಾಗದಲ್ಲಿ ಸಾಕಷ್ಟು ಸರ್ಪಗಳು ಇಲ್ಲಿ ಕಾವಲಿ ಇದೆ, ಇಲ್ಲಿಯೂ ಕೂಡ ನಿಧಿ ಅನ್ನುವಂಥ ಮಾತು ಇಲ್ಲಿ ಲಕ್ಕುಂಡಿ ಗ್ರಾಮದ ವಿರೂಪಾಕ್ಷನವರು ಹಿರಿಯರು ಈಗ ಟಿವಿ ನೈನ್ಗೆ ತಿಳಿಸಿದ್ದಾರೆ. ಈಗ ನಾವು ಅದೇ ಸ್ಥಳದಲ್ಲಿ ಇದು ನಾವು ತೋರಿಸಿ ನೋಡ್ಬೋದು. ಈ ಒಂದು ಏನು ದೇವಸ್ಥಾನ ತೋರಿಸಿ, ಇದು ನಾಗನಾಥ ಟೆಂಪಲ್ ಅಂತೇಳಿ ಈಗ ಹೇಳ್ತಾ ಇದ್ದಾರೆ. ಮೂಲ ಇದು ಜೈನ ಬಸ್ತಿ ಅನ್ನೋ ಸಾಕಷ್ಟು ಕುರುಗಳು ಕೂಡ ಈಗ ಇದ್ದಾವೆ. ಒಂದು ಇದೇ ಬಸ್ತಿ ಪಕ್ಕದಲ್ಲಿ ಸುಮಾರು ಈ ಭಾಗದಲ್ಲಿ ನಾವು ಎಡಭಾಗದಲ್ಲಿ ನಾವು ತೋರಿಸ್ತೀವಿ. ಇದೇ ಭಾಗದಲ್ಲಿ ಸುಮಾರು ಇಲ್ಲಿ ಏಳು ಏನು ಜೈನ ಬಸ್ತಿಗಳ ಸಂಕೀರ್ಣ ಇತ್ತು. ಈಗಾಗಲೇ ಮೂರು ಮಾತ್ರ ಇದ್ದಾವೆ. ಈಗ ನಾಲ್ಕು ದೇವಸ್ಥಾನಗಳು ಏನು ಬಸದಿಗಳು ಅಂತ ಹೇಳ್ತಾ ಇದ್ದಾರೆ, ಅವೆಲ್ಲವೂ ಕೂಡ ಹಾಳಾಗಿ ಹೋಗಿವೆ. ಈಗ ನೋಡ್ಬೋದು, ಈ ಒಂದು ಪೀಠ ತೋರಿಸ್ತೀವಿ. ಈ ಒಂದು ಪೀಠ ಏನಿದೆ ಜೈನ ತೀರ್ಥಂಕರಗಳನ್ನು ಸ್ಥಾಪನೆ ಮಾಡುವಂಥ ಪೀಠ ಇದು. ಹೀಗಾಗಿ ಇದೇ ಸ್ಥಳ ಏನು ಅಕ್ಕಪಕ್ಕದ ಪಕ್ಕ ಪಕ್ಕನೇ ಸುಮಾರು ಏಳು ದೇವ ಏಳು ಜೈನ ಬಸದಿಗಳಿದ್ದು ಅದರಲ್ಲಿ ಈಗ ಮೂರು ಮಾತ್ರ ಉಳಿದಿವೆ. ಈ ನಾಲ್ಕು ಸಂಪೂರ್ಣ ನಶಿಸಿ ಹೋಗಿವೆ. ಈ ಒಂದು ಆ ಭಾಗದಲ್ಲಿ ಮನೆಗಳು ಕೂಡ ಇದ್ದಾವೆ. ನೋಡ್ಬೋದು, ಕೆಲವೊಂದು ದೇವಸ್ಥಾನದ ಕುರುಹುಗಳು ಕೂಡ ಇಲ್ಲಿ ದೊಡ್ಡ ದೊಡ್ಡ ಪ್ರಮಾಣದ ಕಲ್ಲುಗಳು ಅದಾವೆ, ಅಲ್ಲೆಲ್ಲ ಕಾಣುತ್ತೆ. ಜೊತೆಗೆ ಈ ಒಂದು ಮನೆ ಕಾಣುತ್ತಲ್ಲ, ಈ ಮನೆಯೊಳಗೆ ಮಹಾದೇವಿ ಅನ್ನೋ ಒಬ್ಬ ಮಹಿಳೆ ಇದ್ದಳು. ಆ ಆ ಮನೆಯಲ್ಲಿಯೂ ಕೂಡ ಸಾಕಷ್ಟು ಸರ್ಪಗಳು ಇದ್ದವು. ಆ ಸರ್ಪ ಇದ್ದರೂ ಕೂಡ ಆ ಮನೆ ಮಾಲಕಿಗೆ ಏನೂ ಮಾಡ್ತಾ ಇಲ್ಲ, ಮಾಡ ಮಾಡ ಮಾಡೋದಿಲ್ಲ ಅಂತೇಳಿ ಇಲ್ಲಿ ಸ್ಥಳೀಯರ ಒಂದು ಮಾಹಿತಿ ಹೇಳಿದರು. ಈ ಭಾಗದಲ್ಲಿ ಸಾಕಷ್ಟು ಸರ್ಪಗಳಿದ್ದಾವೆ, ನಮ್ಮ ಕಣ್ಣಿಗೆ ಕಂಡಿದ್ದಾವೆ. ಯಾಕಂದ್ರೆ ಇಲ್ಲಿ ಜೈನ ದೇವಾಲಯಗಳು ಸುಮಾರು ನಾಲ್ಕು ಜೈನ ದೇವಾಲಯಗಳು ಈ ಒಂದು ಭಾಗದಾಗಿದ್ದು, ಹೀಗಾಗಿ ಅಲ್ಲಿ ಒಂದು ಸಿರಿ ಸಂಪತ್ತು ನಿಧಿ ಇರ್ಬೋದು. ಹೀಗಾಗಿ ಇಲ್ಲಿನ ನಿಧಿಗೆ ಅವೆಲ್ಲ ಸರ್ಪಗಳು ಕಾವಲು ಕಾಯ್ತಾ ಅನ್ನೋ ಮಾತು ಕೂಡ ಇಲ್ಲಿ ಲಕ್ಕುಂಡಿ ಗ್ರಾಮಸ್ಥರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಏನು ಲಕ್ಕುಂಡಿ ಎಲ್ಲಿ ಎಲ್ಲಿ ನೋಡಿದ್ರು ಕೂಡ ಸಂಪತ್ತಿದೆ, ಎಲ್ಲಿ ನೋಡಿದ್ರು ಕೂಡ ನಿಧಿ ಇದೆ ಅನ್ನೋ ಮಾತು ಕೂಡ ಈಗ ಕೇಳಿ ಬರ್ತಿದೆ. ಅದಕ್ಕೆ ಸಾಕಷ್ಟು ಪುರಾವೆಗಳು ಕೂಡ ಈಗಾಗಲೇ ಚಿನ್ನದ ನಿಧಿ ಪತ್ತೆಯಾಗಿದೆ, ಹವಳ ಮುತ್ತರತ್ನ ಪತ್ತೆಯಾಗಿವೆ. ಜೊತೆಗೆ ಟಂಕಸಾಲಿ ಇರೋದ್ರಿಂದ ಗಲ್ಲಿ ಗಲ್ಲಿಯಲ್ಲಿಯೂ ಕೂಡ ಅಗದ್ರು ಇಲ್ಲಿ ಚಿನ್ನ ಸಿಗುತ್ತೆ ಅನ್ನೋ ಮಾತು ಈಗಾಗಲೇ ಸಾಕಷ್ಟು ಇತಿಹಾಸ ತಜ್ಞರು ಹೇಳಿದ್ದಾರೆ. ಸಾಕಷ್ಟು ಏನು ಅದು ಸತ್ಯವೂ ಕೂಡ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನು ಈ ಒಂದು ಜೈನ ಟೆಂಪಲ್ಗಳಲ್ಲಿಯೂ ಕೂಡ ಸಾಕಷ್ಟು ಏನು ಇಲ್ಲಿ ಸಂಕೀರ್ಣ ಇದೆ, ಅಲ್ಲಿಯೂ ಕೂಡ ನಿಧಿ ಇದೆ, ಅಲ್ಲಿ ಸರ್ಪಗಳು ಕಾಯ್ತವೆ ಅನ್ನೋ ಮಾತು ಈಗ ಗ್ರಾಮಸ್ಥರು ಹೇಳಿದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, ಟಿವಿ ನೈನ್ Gadag. ಐತಿಹಾಸಿಕ ಲಕ್ಕುಂಡಿ ಲಕ್ಕುಂಡಿಯಲ್ಲಿ ಸಾಕಷ್ಟು ಸಿರಿ ಸಂಪತ್ತಿದೆ. ಆ ಸಂಪತ್ತನ್ನು ಇಲ್ಲಿನ ಸರ್ಪಗಳು ಕಾಯ್ತವೆ ಅನ್ನೋ ಚರ್ಚೆ ಈಗ ಸಾಕಷ್ಟು ಜೋರಾಗಿ ನಡೆದಿದೆ. ಈ ನಡುವೆ ಈಗ ಜೈನ ಟೆಂಪಲ್ಗಳು ಏನಿದ್ದು ಈ ಒಂದು ಭಾಗದಲ್ಲಿ ಸಾಕಷ್ಟು ಸರ್ಪಗಳು ಇಲ್ಲಿ ಕಾವಲಿ ಇದೆ, ಇಲ್ಲಿಯೂ ಕೂಡ ನಿಧಿ ಅನ್ನುವಂಥ ಮಾತು ಇಲ್ಲಿ ಲಕ್ಕುಂಡಿ ಗ್ರಾಮದ ವಿರೂಪಾಕ್ಷನವರು ಹಿರಿಯರು ಈಗ ಟಿವಿ ನೈನ್ಗೆ ತಿಳಿಸಿದ್ದಾರೆ. ಈಗ ನಾವು ಅದೇ ಸ್ಥಳದಲ್ಲಿ ಇದು ನಾವು ತೋರಿಸಿ ನೋಡ್ಬೋದು. ಈ ಒಂದು ಏನು ದೇವಸ್ಥಾನ ತೋರಿಸಿ, ಇದು ನಾಗನಾಥ ಟೆಂಪಲ್ ಅಂತೇಳಿ ಈಗ ಹೇಳ್ತಾ ಇದ್ದಾರೆ. ಮೂಲ ಇದು ಜೈನ ಬಸ್ತಿ ಅನ್ನೋ ಸಾಕಷ್ಟು ಕುರುಗಳು ಕೂಡ ಈಗ ಇದ್ದಾವೆ. ಒಂದು ಇದೇ ಬಸ್ತಿ ಪಕ್ಕದಲ್ಲಿ ಸುಮಾರು ಈ ಭಾಗದಲ್ಲಿ ನಾವು ಎಡಭಾಗದಲ್ಲಿ ನಾವು ತೋರಿಸ್ತೀವಿ. ಇದೇ ಭಾಗದಲ್ಲಿ ಸುಮಾರು ಇಲ್ಲಿ ಏಳು ಏನು ಜೈನ ಬಸ್ತಿಗಳ ಸಂಕೀರ್ಣ ಇತ್ತು.
ಈಗಾಗಲೇ ಮೂರು ಮಾತ್ರ ಇದಾವೆ. ಈಗ ನಾಲ್ಕು ದೇವಸ್ಥಾನಗಳು ಏನು ಬಸದಿಗಳು ಅಂತ ಹೇಳ್ತಾ ಇದ್ದಾರೆ, ಅವೆಲ್ಲವೂ ಕೂಡ ಹಾಳಾಗಿ ಹೋಗಿವೆ. ಇದು ನೋಡ್ಬೋದು, ಈ ಒಂದು ಪೀಠ ತೋರಿಸ್ತೀವಿ. ಈ ಒಂದು ಪೀಠ ಏನಿದೆ ಜೈನ ತೀರ್ಥಂಕರಗಳನ್ನು ಸ್ಥಾಪನೆ ಮಾಡುವಂಥ ಪೀಠ ಇದು. ಹೀಗಾಗಿ ಇದೇ ಸ್ಥಳ ಏನು ಅಕ್ಕಪಕ್ಕದ ಪಕ್ಕ ಪಕ್ಕನೇ ಸುಮಾರು ಏಳು ದೇವ ಏಳು ಜೈನ ಬಸದಿಗಳು ಇದ್ದು, ಅದರಲ್ಲಿ ಈಗ ಮೂರು ಮಾತ್ರ ಉಳಿದಿವೆ. ಈ ನಾಲ್ಕು ಸಂಪೂರ್ಣ ನಶಿಸಿ ಹೋಗಿವೆ. ಈ ಒಂದು ಆ ಭಾಗದಲ್ಲಿ ಮನೆಗಳು ಕೂಡ ಇದ್ದಾವೆ. ನೋಡ್ಬೋದು, ಕೆಲವೊಂದು ದೇವಸ್ಥಾನದ ಕುರುಹುಗಳು ಕೂಡ ಇಲ್ಲಿ ದೊಡ್ಡ ದೊಡ್ಡ ಪ್ರಮಾಣದ ಕಲ್ಲುಗಳು ಅದಾವೆ, ಅಲ್ಲೆಲ್ಲ ಕಾಣುತ್ತೆ. ಜೊತೆಗೆ ಈ ಒಂದು ಮನೆ ಕಾಣುತ್ತಲ್ಲ, ಈ ಮನೆಯೊಳಗೆ ಮಹಾದೇವಿ ಅನ್ನೋ ಒಬ್ಬ ಮಹಿಳೆ ಇದ್ದಳು. ಆ ಆ ಮನೆಯಲ್ಲಿಯೂ ಕೂಡ ಸಾಕಷ್ಟು ಸರ್ಪಗಳು ಇದ್ದವು. ಆ ಸರ್ಪ ಇದ್ದರೂ ಕೂಡ ಮನೆ ಮಾಲಕಿಗೆ ಏನೂ ಮಾಡ್ತಾ ಇಲ್ಲ, ಮಾಡ ಮಾಡ ಮಾಡೋದಿಲ್ಲ ಅಂತೇಳಿ ಇಲ್ಲಿ ಸ್ಥಳೀಯರ ಒಂದು ಮಾಹಿತಿ ಹೇಳಿದರು. ಈ ಭಾಗದಲ್ಲಿ ಸಾಕಷ್ಟು ಸರ್ಪಗಳಿದ್ದಾವೆ, ನಮ್ಮ ಕಣ್ಣಿಗೆ ಕಂಡಿದ್ದಾವೆ. ಯಾಕಂದ್ರೆ ಇಲ್ಲಿ ಜೈನ ದೇವಾಲಯಗಳು ಸುಮಾರು ನಾಲ್ಕು ಜೈನ ದೇವಾಲಯಗಳು ಈ ಒಂದು ಭಾಗದಾಗಿದ್ದು, ಹೀಗಾಗಿ ಅಲ್ಲಿ ಒಂದು ಸಿರಿ ಸಂಪತ್ತು ನಿಧಿ ಇರ್ಬೋದು. ಹೀಗಾಗಿ ಇಲ್ಲಿನ ನಿಧಿಗೆ ಅವೆಲ್ಲ ಸರ್ಪಗಳು ಕಾವಲು ಕಾಯ್ತಾ ಅನ್ನೋ ಮಾತು ಕೂಡ ಇಲ್ಲಿ ಲಕ್ಕುಂಡಿ ಗ್ರಾಮಸ್ಥರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಏನು ಲಕ್ಕುಂಡಿ ಎಲ್ಲಿ ಎಲ್ಲಿ ನೋಡಿದ್ರು ಕೂಡ ಸಂಪತ್ತಿದೆ, ಎಲ್ಲಿ ನೋಡಿದ್ರು ಕೂಡ ನಿಧಿ ಇದೆ ಅನ್ನೋ ಮಾತು ಕೂಡ ಈಗ ಕೇಳಿ ಬರ್ತಿದೆ. ಅದಕ್ಕೆ ಸಾಕಷ್ಟು ಪುರಾವೆಗಳು ಕೂಡ ಈಗಾಗಲೇ ಚಿನ್ನದ ನಿಧಿ ಪತ್ತೆಯಾಗಿದೆ, ಹವಳ ಮುತ್ತರತ್ನ ಪತ್ತೆಯಾಗಿವೆ. ಜೊತೆಗೆ ಟಂಕಸಾಲಿ ಇರೋದ್ರಿಂದ ಗಲ್ಲಿ ಗಲ್ಲಿಯಲ್ಲಿಯೂ ಕೂಡ ಅಗದ್ರು ಇಲ್ಲಿ ಚಿನ್ನ ಸಿಗುತ್ತೆ ಅನ್ನೋ ಮಾತು ಈಗಾಗಲೇ ಸಾಕಷ್ಟು ಇತಿಹಾಸ ತಜ್ಞರು ಹೇಳಿದ್ದಾರೆ. ಸಾಕಷ್ಟು ಏನು ಅದು ಸತ್ಯವೂ ಕೂಡ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನು ಈ ಒಂದು ಜೈನ ಟೆಂಪಲ್ಗಳಲ್ಲಿ ಕೂಡ ಸಾಕಷ್ಟು ಏನು ಇಲ್ಲಿ ಸಂಕೀರ್ಣ ಇದೆ, ಅಲ್ಲಿಯೂ ಕೂಡ ನಿಧಿ ಇದೆ, ಅಲ್ಲಿ ಸರ್ಪಗಳು ಕಾಯ್ತವೆ ಅನ್ನೋ ಮಾತು ಈಗ ಗ್ರಾಮಸ್ಥರು ಹೇಳಿದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, T V nine Gadag.